Hello guys, welcome to my YouTube channel. ನನ್ನ ಪ್ರೀತಿಯ ಸಮಸ್ತ ಕನ್ನಡದ ಜನತೆಗೆ ಈ ನಿಮ್ಮ ಪ್ರೀತಿಯ Ranjith_Kannadigaನ ಚಾನಲ್ಗೆ ಮಾಡುವ ಸ್ವಾಗತ. ನಾನಿವತ್ತು ಬೆಳಗ್ಗೆ ಎದ್ದು ರೆಡಿಯಾಗಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಕೈ
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ.
ಕೈ ಮುಗಿದು ಕಾಲೇಜ್ ಕಡೆ ಹೊರಟೆ. ಕ್ಲಾಸ್ ಮುಗಿಸ್ಕೊಂಡು ಬಸ್ ಹತ್ತಿ ರೂಮ್ ಕಡೆ ಹೊರಟೆ. ಬರ್ತಾ ದಾರಿಲಿ ಎಂದೂ ಕಾಣದ ದೃಶ್ಯ ನೋಡ್ದೆ.
Really?
ನೋಡ್ದೆ ಏನಂದ್ರೆ ತಾವೇ ಮಂಟಪ ಸೃಷ್ಟಿಸಿ ದೇವರಿಗೆ ಪೂಜೆ ಸಲ್ಲಿಸುತ್ತಿದ್ದನ್ನು ನೋಡಿ ತುಂಬಾ ಖುಷಿ ಆಯ್ತು. ಇನ್ನೊಂದು ಸಮಾಚಾರ ಏನಂದ್ರೆ ಇಲ್ಲಿಯ ಕಾರ್ಯಕ್ರಮಕ್ಕೆ ಚಂದಮೇಳದವರನ್ನು ಕರೆಸಲಾಗಿತ್ತು. ಚಂದಮೇಳದವ್ರದೊಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ.